ಎಲ್ಲ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ದಸರಾ ಹಾಗೂ ನವರಾತ್ರಿ ಉತ್ಸವ ಎಂದರೆ ನಮಗೆ ನೆನಪಿಗೆ ಬರುವುದು Mysore Dasara ಹಾಗೂ ಚಾಮುಂಡಿ ದೇವಿಯ ಮೆರವಣಿಗೆ. ಅದೇ ತೆರನಾಗಿ ನಾಡಿನ ತುಂಬೆಲ್ಲ ಪ್ರತಿ ಗಲ್ಲಿ ಗಲ್ಲಿಯಲ್ಲಿಯೂ ಕೂಡ ದೇವಿಯ ಮೆರವಣಿಗೆಯ ಮೂಲಕವಾಗಿ ಪ್ರತಿಷ್ಠಾಪನೆಯನ್ನು ಮಾಡಲಾಗುತ್ತದೆ. ಸ್ಥಾಪನೆಗೊಂಡಿರ್ತಕ್ಕಂಥ ದೇವಿಯನ್ನು 9 ದಿನಗಳ ಕಾಲ ಅರ್ಚಕರಿಂದ ಮಂತ್ರೋಪದೇಶಗಳ ಮೂಲಕ ಪಾರಾಯಣವನ್ನು ಮಾಡಲಾಗುವುದು. ಇನ್ನೂ ಹಲವು ಭಕ್ತರು ಕೂಡ ತಮ್ಮ ಮನೆಯಲ್ಲೇ ದೇವಿ ಪಾರಾಯಣವನ್ನು ಕೂಡ ಮಾಡುತ್ತಿದ್ದಾರೆ. ದೇವಿ ಪುರಾಣವನ್ನು ಪಾರಾಯಣ ಮಾಡೋದು ಅಷ್ಟೊಂದು ಸುಲಭದ ಮಾತಲ್ಲ. ಅದಕ್ಕೆ ತನ್ನದೇ ಆಗಿರತಕ್ಕಂಥ ವಿಶಿಷ್ಟವಾದಂಥ ಮಡಿವಂತಿಕೆ ಹಾಗೂ ನೀತಿ ನಿಯಮ ವಿಧಿವಿಧಾನಗಳು ಕೂಡ ಇವೆ. ಮನೆಗಳಲ್ಲಿ ದೇವಿ ಪಾರಾಯಣವನ್ನು ಮಾಡುವವರು ಮಡಿವಂತಿಕೆಯಿಂದ 9 ದಿನಗಳ ಕಾಲ ದೇವಿಯ ಪಾರಾಯಣವನ್ನು ಮಾಡಬೇಕಾಗುತ್ತದೆ. ಈ ದೇವಿ ಪಾರಾಯಣದ ಗ್ರಂಥ ರಚನೆ ಹೇಗಾಯಿತು, ಈ ಪಾರಾಯಣ ರಚಿಸಲ್ಪಟ್ಟಿರ್ತಕ್ಕಂಥ ಪುಣ್ಯಕ್ಷೇತ್ರವಾದರೂ ಯಾವುದು, ಇವನ್ನೆಲ್ಲವನ್ನು ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಇನ್ನೂ ಯಾರು ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದರ ಮೂಲಕವಾಗಿ ನಾವು ಮಾಡುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಇದರಿಂದ ಈಸಿಯಾಗಿ ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಈ ವಿಡಿಯೋದಲ್ಲಿ ಒಂದು ಶಕ್ತಿಪೀಠದ ಬಗ್ಗೆ ತಿಳಿದುಕೊಳ್ಳೋಣ. ಅದು ನಮ್ಮ ಭಾರತದ ಎರಡನೇ ಶಕ್ತಿಪೀಠವಾಗಿದೆ. ಒಂದು ಉತ್ತರ ಭಾರತದಲ್ಲಿದೆ, ಇನ್ನೊಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸೋಮಲಾಪುರ ಎಂಬ ಗ್ರಾಮದಲ್ಲಿ ಅದನ್ನು ಸಿದ್ಧಪರ್ವತ ಅಂತಲೂ ಕೂಡ ಕರೆಯುತ್ತಾರೆ. ಸಿದ್ಧಪರ್ವತವನ್ನು ಸಿದ್ಧಿ ಸಾಧಕರ ನಾಡು, ದೇವಿ ಬಗಳಾಂಬಿಕಾ ದೇವಿಯ ಶಕ್ತಿಪೀಠವು. ದೇವಿ ಬಗಳಾಂಬಿಕಾ ಈ ಕ್ಷೇತ್ರದಲ್ಲಿ ನೆಲೆ ನಿಲ್ಲಲು ಪ್ರಮುಖ ಕಾರಣವಾದವರು ಶ್ರೀ ಸಚ್ಚಿದಾನಂದ ಅವಧೂತರು. ಚಿದಾನಂದ ಅವಧೂತರು ತಮ್ಮ ತಪೋಬಲದಿಂದ ದೇವಿಯನ್ನು ಅನುಗ್ರಹಿಸಿಕೊಳ್ಳುತ್ತಾರೆ. ಆಗ ದೇವಿಯು ಪ್ರತ್ಯಕ್ಷಳಾಗಿ ಏನು ವರಬೇಕು ಎಂದು ಕೇಳುತ್ತಾಳೆ. ಆಗ ಚಿದಾನಂದ ಅವಧೂತರು, ನಿನ್ನ ಚರಿತ್ರೆಯು ಈ ಭೂಮಿಯ ಮೇಲೆ ಅಜರಾಮರವಾಗಿ ಉಳಿಯಬೇಕು, ಅದನ್ನು 9 ದಿನಗಳ ಕಾಲ ಪಾರಾಯಣವನ್ನು ಮಾಡಬೇಕು, ನಿನ್ನ ನಂಬಿ ಬರುವ ಭಕ್ತರಿಗೆ ಸದಾ ಆಶೀರ್ವಾದವನ್ನು ನೀಡುತ್ತಾ ಈ ಕ್ಷೇತ್ರದಲ್ಲಿ ನೆಲೆ ನಿಲ್ಲಬೇಕೆಂಬುದು ನನ್ನ ಆಶೆ ಅಂತ ಸಚ್ಚಿದಾನಂದ ಅವಧೂತರು ಹೇಳ್ತಾರೆ. ಕಾಲಕಾಲಕ್ಕೆ ಅವತಾರ ಧರಿಸಿ ದುಷ್ಟಶಕ್ತಿಗಳನ್ನು ಸಂಹರಿಸಿ ಶಿಷ್ಟರನ್ನು ರಕ್ಷಿಸುವಂತೆ ಎಂದು ಅವಧೂತರು ಕೇಳಿಕೊಳ್ಳುತ್ತಾರೆ. ಆಗ ದೇವಿಯು ಎಲ್ಲವನ್ನು ಒಪ್ಪಿಕೊಂಡು ಆಗ ದೇವಿಯು ತನ್ನ ಚರಿತ್ರೆಯನ್ನು ನಿಂತುಕೊಂಡು ಹೇಳುತ್ತಾಳೆ. ಆಗ ಚಿದಾನಂದ ಅವಧೂತರು ಈ ದೇವಿ ಪುರಾಣವನ್ನು ಕುಳಿತುಕೊಂಡು ಬರೆಯುತ್ತಾರೆ. ಈಗ ನೋಡ್ತಿದ್ದೀರಲ್ಲ, ಇದೇ ಸ್ಥಳದಲ್ಲಿ ಚಿದಾನಂದ ಅವಧೂತರು ದೇವಿಯನ್ನು ತಪೋಬಲದಿಂದ ಅನುಗ್ರಹಿಸಿಕೊಂಡಿರ್ತಕ್ಕಂಥ ಸ್ಥಳ ಇದು. ಇಲ್ಲಿಯೇ ಚಿದಾನಂದ ಅವಧೂತರಿಗೆ ದೇವಿ ದರ್ಶನವನ್ನು ಕೊಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಪಾರಾಯಣವನ್ನು ಇದೇ ಸ್ಥಳದಲ್ಲಿ ದೇವಿಯು ತನ್ನ ಚರಿತೆಯನ್ನು ಚಿದಾನಂದ ಅವಧೂತರಿಗೆ ಹೇಳುತ್ತಾಳೆ. ಆಗ ಚಿದಾನಂದ ಅವಧೂತರು ಆ ಚರಿತೆಯನ್ನು ಬರೆಯುತ್ತಾರೆ. ಈ ಚರಿತೆಯನ್ನೇ ನಾವು ನವರಾತ್ರಿಯಲ್ಲಿ deviparayana ಅಂತ ಓದ್ತೀವಿ. ನಂತರ ದೇವಿಯು ಈ ಕ್ಷೇತ್ರದಲ್ಲಿ ಶ್ರೀಚಕ್ರದಲ್ಲಿ ನೆಲೆ ನಿಲ್ಲುತ್ತಾಳೆ. ಹೀಗಾಗಿ ಈ ಕ್ಷೇತ್ರವು ತುಂಬ ಶಕ್ತಿಶಾಲಿ ಕ್ಷೇತ್ರವಾಗಿದೆ, ಶಕ್ತಿಪೀಠವಾಗಿದೆ. ನಮ್ಮ ಭಾರತದ ಸನಾತನ ಧರ್ಮದಲ್ಲಿ 18 ಶ್ರೀಚಕ್ರ ಪೀಠಗಳಿವೆ. ಆ ಶ್ರೀಚಕ್ರ ಪೀಠಗಳಲ್ಲಿ ಒಂದಾದ ಸಿದ್ಧಪರ್ವತದ ಬಗಳಾಮುಖಿ ದೇವಿ ಪೀಠವೂ ಕೂಡ ಒಂದು. ಈ ಕ್ಷೇತ್ರದಲ್ಲಿಯೂ ನವರಾತ್ರಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಉತ್ಸವವನ್ನು ಹಾಗೂ ನವರಾತ್ರಿ ಉತ್ಸವವನ್ನು ಬನ್ನಿ ಮುಡಿಯುವ ಕಾರ್ಯಕ್ರಮ ಹಾಗೂ ದೇವಿಯ ರಥೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಉತ್ಸವಕ್ಕೆ ಲಕ್ಷಾಂತರ ಭಕ್ತ ಸಮೂಹ ಸಾಕ್ಷಿಯಾಗಿತ್ತು. ರಾಯಚೂರಿನ ಜಿಲ್ಲಾ ಆಡಳಿತ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿಯ ಸಮ್ಮುಖದಲ್ಲಿ ರಥೋತ್ಸವ ಹಾಗೂ ಬನ್ನಿ ಮುಡಿಯುವ ಕಾರ್ಯಕ್ರಮವು ತುಂಬ ಯಶಸ್ವಿಯಾಗಿ ನೆರವೇರಿತು. ಅದರ ಜೊತೆಗೆ ಕ್ರೀಡಾ ಮತ್ತು ಸಾಂಸ್ಕೃತಿಕ ಇಲಾಖೆಯ ವತಿಯಿಂದ ಹಲವಾರು ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗಿದವು. ನೀವು ಕೂಡ ದೇವಿ ಆರಾಧಕರಾಗಿದ್ದರೆ ಒಂದು ಸಾರಿ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.
ಸದ್ಗುರು ಸಿದ್ಧಾರೂಢ ಸ್ವಾಮರಾಜ್ ಕಿ ಜೈ. ನಮಃ ಪಾರ್ವತಿ. ಯಪ್ಪ ಸುಮ್ಮನಿರ. ಏ ದಾಡ್ರಿ ಓ ಕಟ್ಕಾರ ಮುಟ್ಟಿಸಿ ಯಾಕೆ ಬನ್ನಿಗಳು ಊಟ ಖುಷಿ ಹಿಡಿತೀರಿ?